ನಮಸ್ಕಾರ ಬೆಳಿಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಎಮ್ ಎಲ್ ಸಿ ಚಂದ್ರ ಹಟ್ಟಿರೋರು ಒಂದು ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಬೆಳಗ್ಗೆ ಆಕ್ಸಿಡೆಂಟ್ ಆಯಿತು ಅವಾಗ ಅವರು ಬೆಳಗ್ಗೆ ಆರು ಗಂಟೆ ಅಷ್ಟು ಹಾಸ್ಪಿಟ್ಲ್ ಬಂದರು ನಾನಾ ಡ್ಯೂಟಿ ಮೇಲೆ ಇದ್ದೆ ಬಂದಾಗ ಮೇಡಮ್ಗೆ ಕತ್ತಿಗೆ ಮತ್ತು ಬೆನ್ನಿಗೆ ಬೆಟ್ಟ ಆಗಿತ್ತು ಸಿವಿಯರ್ ಪೇನ್ ಇರೋದ್ರಿಂದ ಅವ್ರಿಗೆ ನಾವು ಅಡ್ಮಿಟ್ ಮಾಡಿ ಆ್ಯಂಟಿಬಯೋಟಿಕ್ಸ್ ಮತ್ತು ಪೇನ್ ಕಿಲರ್ಸ್ ಕೊಟ್ಟು ಅವ್ರಿಗೆ ಪೇನ್ ಕಡಿಮೆ ಆದ್ಮೇಲೆ ಎಮ್ ಆರ್ ಐ ಮಾಡಿದ್ವಿ ಎಮ್ ಆರ್ ಐ ಅಲ್ಲಿ ಎಲ್ ಒನ್ ಮತ್ತು ಎಲ್ ಫೋರ್ ಕಾಂಪ್ರೆಷನ್ ಫ್ರಾಕ್ಚರ್ ಇದೆ ಕುತ್ತಿಗೆಯಲ್ಲಿ ಸಿ ಫೋರ್ ಸಿ ಫೈವ್ ಸ್ವಲ್ಪ ಸಂಪನ್ಸೇಷನ್ ಇದೆ ಅದಕ್ಕೆ ಮೇಡಮ್ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇದ್ದೀವಿ ಜನರಾಜ್ ಹೋಟೆಲ್ ಸಿ ಸಿಟಿ ಸ್ಕ್ಯಾನ್ ಮಾಡಿದ್ದೆ ಮೆದುಳಿಗೆ ಬಾವು ಬಂದಿದೆ ಅದಕ್ಕೆ ಅವರು ಟ್ರೀಟ್ಮೆಂಟ್ ತೊಗೊಂಡು ಮನೆಗೆ ಹೋಗಿ ಅಂತ ಹೋಗಿದ್ದಾರೆ ಅವರು ಬಂದು ಆಮೇಲೆ ಅಡ್ಮಿಟ್ ಆಗ್ತಾರೆ ಇಬ್ಬರು ಚಿಂತಾ ಸ್ಥಿತಿ ಏನಿಲ್ಲ ಎಲ್ಲರೂ ರಿಕವರಿ ಆಗ್ತಾ ಇದ್ದಾರೆ ಮತ್ತು ಅಂತ ಹೆದರುವಂಥ ಏನು ಕಂಡೀಷನ್ ಇಲ್ಲ

ಮೇಡಮ್ ಒಂದ್ ಮಂತ್ ರೆಶ್ ತೊಗೋಬೇಕಾಗ್ತತಿ ಚಂದ್ರಾಜ್ರು ಒಂದ್ ಏಟ್ ಡೇಸ್ ರೆಸ್ಟ್ ತಗೋಬೇಕಾಗ